ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಊರು, ಆ ಊರಲ್ಲಿ ಒಬ್ಬ ಬಿಸ್ನೆಸ್ ಮನ್ನು. ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇರುತ್ತೆ, ಸಂತೋಷವಾಗಿದ್ದಾನೆ, ಶ್ರೀಮಂತ ಬೇರೆ, ಖುಷಿಯಾಗಿದ್ದಾನೆ. ದಿನ ಅವನಿಗೆ ಪಕ್ಕದಲ್ಲಿ ಸಮುದ್ರದ ಪಕ್ಕದಲ್ಲಿ ವಾಕಿಂಗ್ ಹೋಗೋ ಅಭ್ಯಾಸ ಬೆಳಗ್ಗೆ ಹೊತ್ತು. ದಿನ ಹಿಂಗೆ ಬೆಳಗ್ಗೆ ವಾಕಿಂಗ್ ಹೋಗ್ತಾ ಇರ್ತಾನೆ. ದೇವ್ರ ಪರಮ ಭಕ್ತ ಅಲ್ವಾ, ಹೋಗುವಾಗ ಒಂದ್ಸರಿ ಮನಸ್ಸಲ್ಲಿ ಅನ್ಕೋತಾನೆ, ಈಗ ದೇವ್ರನ್ನ ನಾನು ಇಷ್ಟೊಂದು ಪ್ರಾರ್ಥನೆ ಮಾಡ್ತೀನಿ, ದೇವರು ನನ್ನ ಜೊತೆ ಇದ್ದಾನೆ ಅಂತ ನಂಗೆ ಹೆಂಗೆ ಗೊತ್ತಾಗುತ್ತೆ, ಅವನ ಪ್ರೆಸೆನ್ಸ್ ಹೆಂಗೆ ಗೊತ್ತಾಗುತ್ತೆ ನನಗೆ? ತಕ್ಷಣ ಒಂದು ಶಬ್ದ ಕೇಳುತ್ತೆ, ನೋಡಪ್ಪ ನೀನು ನನ್ನ ಪರಮ ಭಕ್ತ, ಅದರಿಂದ ನಿನಗೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆ. ನೀನು ಇವಾಗ ವಾಕಿಂಗ್ ಮಾಡ್ತಾ ಇದೆಯಲ್ಲ ದಿನಾಗ್ಲೂ, ವಾಕಿಂಗ್ ಮಾಡಿದಾಗ ನಿಂದು ಎರಡು ಹೆಜ್ಜೆ ತಾನೇ ಕಾಣಿಸ್ಬೇಕು, ನಿನ್ನ ಎರಡು ಹೆಜ್ಜೆ ಜೊತೆ ಇನ್ನೆರಡು ಹೆಜ್ಜೆ ಎಕ್ಸ್ಟ್ರಾ ಕಾಣಿಸ್ತಾ ಇರುತ್ತೆ ನೋಡು, ಆ ಹೆಜ್ಜೆ ನಂದು. ಅಂದರೆ ನೀನು ಯಾವಾಗ ಯಾವಾಗ ನನ್ನ ಹೆಜ್ಜೆ ನೋಡ್ತಿ, ನಿನ್ನ ಹೆಜ್ಜೆ ಜೊತೆ ಎಕ್ಸ್ಟ್ರಾ ಹೆಜ್ಜೆ ನೋಡ್ತಿ, ಅದು ನನ್ನ ಹೆಜ್ಜೆ, ಅಂದರೆ ನನ್ನ ಪ್ರೆಸೆನ್ಸ್ ಇದೆ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಅರ್ಥ ಅಷ್ಟೆ. ಇವ್ನಿಗೆ ಆಶ್ಚರ್ಯ ಆಯಿತು, ನೋಡ್ತಾನೆ, ಕರೆಕ್ಟು, ಇವ್ನು ನಡ್ಕೊಂಡು ಹೋಗ್ತಾ ಇವನ ಹೆಜ್ಜೆ ಪಕ್ಕ ಇನ್ನೆರಡು ಹೆಜ್ಜೆ ಮೂಡ್ತಾ ಇದೆ, ನಡ್ಕೊಂಡು ಹೋಗ್ತಾರೆ ಆಟೋಮೆಟಿಕ್ ಆಗಿ. ಇವನು ಖುಷಿ ಆಯ್ತು, ಅಪ್ಪ ದೇವ್ರ ನನ್ನ ಜೊತೆ ಇದ್ದಾನಲ್ಲ ಅಂತ. ಆಮೇಲೆ ಮಾರನೇ ದಿನದಿಂದ ಪ್ರತಿ ಸರಿ ವಾಕಿಂಗ್ ಹೋಗ್ತಾನೆ, ಪಕ್ಕದಲ್ಲಿ ನೋಡ್ತಾನೆ, ಎರಡೆರಡು ಹೆಜ್ಜೆ ಮೂಡ್ತಾ ಇದೆ, ಅಂದರೆ ದೇವರು ಇವನ ಜೊತೆನೇ ಇದ್ದಾನೆ ಅಂತ ಖುಷಿ ಇವನಿಗೆ. ಹೀಗೆ ಸ್ವಲ್ಪ ವರ್ಷ ಆಯಿತು. ಆದಮೇಲೆ ಪಾಪ ಇವನಿಗೆ ಕೆಟ್ಟ ಸಮಯ ಶುರುವಾಯಿತು, ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು, ತುಂಬ ಕಷ್ಟಪಡೋಕ್ಕೆ ಶುರು ಮಾಡ್ದ, ಆರೋಗ್ಯ ಹಾಳಾಗಕ್ಕೆ ಶುರುವಾಯಿತು. ಯಾವಾಗ ದುಡ್ಡಿಲ್ವೋ ಫ್ರೆಂಡ್ಸ್ ಎಲ್ಲ ದೂರ ಹೋದರು, ರಿಲೇಟಿವ್ಸ್ ಎಲ್ಲ ದೂರ ಹೋದರು, ಬೇರೆಯವರೆಲ್ಲ ನಿಂದನೆ ಮಾಡೋಕ್ಕೆ ಶುರು ಮಾಡಿದ್ರು. ಇಷ್ಟು ಬೇಸರ, ಇವನು ವಾಕಿಂಗ್ ಹೋಗೋದು ಮರ್ತೋಯ್ತು. ಕೊನೆಗೆ ಮಧ್ಯದಲ್ಲಿ ಈ ದುಃಖದಲ್ಲೇ ಒಂದಿನ ಇನ್ನೊಂದ್ಸರಿ ನಡೆಯೋಣ ಅಂತ ಸಮುದ್ರದ ಪಕ್ಕ ನಡ್ಕೊಂಡು ಹೋಗ್ತಾ ಇದ್ದಾನೆ. ಗಮನಿಸ್ತಾನೆ, ಬರೀ ಇವನ ಹೆಜ್ಜೆ ಮಾತ್ರ ಕಾಣಿಸ್ತದೆ, ಎರಡು ಹೆಜ್ಜೆ, ಮಿಕ್ಕಿದ ಎರಡು ಹೆಜ್ಜೆ ಕಾಣಿಸ್ತಲೇ ಇಲ್ಲ. ಇವನಿಗೆ ತುಂಬ ದುಃಖ ಆಯಿತು. ಎಲ್ಲ ಇರಲಿ, ಫ್ರೆಂಡ್ಸು ರಿಲೇಟಿವ್ಸು ಎಲ್ಲ ದೂರ ಹೋಗೋದಿರಲಿ, ನಾನು ಕಷ್ಟದಲ್ಲಿದ್ದಾಗ ನಾನು ಕಷ್ಟದಲ್ಲಿದ್ದೀನಿ ಅಂತ ದೇವರು ಹೊರಟೋದ ದೂರ ನನ್ನಿಂದ. ಎಷ್ಟು ದುಃಖ ಆಗೋಯ್ತಂದ್ರೆ, ಅಟ್ಲೀಸ್ಟ್ ದೇವ್ರ ನನ್ನ ಜೊತೆ ಇರ್ತಾನೆ ಅನ್ಕೊಂಡೆ, ದೇವರೇ ಇಲ್ವಲ್ಲ ನನ್ನ ಜೊತೆ, ಎಂಥ ಪಾಪಿ ಇರಬೇಕು ನಾನು ಅಂತ ಬೇಜಾರು ಮಾಡ್ಕೊಂಡು ಹೋದ. ಹೀಗೆ ಕಷ್ಟಪಟ್ಟು ಪಟ್ಟು ಸ್ವಲ್ಪ ವರ್ಷ ಆಯಿತು. ಹೋದ್ಮೇಲೆ ಮತ್ತೆ ಚೆನ್ನಾಗಾಗಕ್ಕೆ ಶುರುವಾದ, ಬಿಸ್ನೆಸ್ ಚೆನ್ನಾಗಾಗಕ್ಕೆ ಶುರುವಾಯಿತು, ದುಡ್ಡು ಬರೋಕ್ಕೆ ಶುರುವಾಯಿತು, ಆರೋಗ್ಯ ಸರಿ ಹೋಯಿತು, ಮತ್ತೆ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಹತ್ರ ಬರೋಕ್ಕೆ ಶುರುವಾದರು. ಇವನಿಗೂ ಖುಷಿ ಆಯಿತು. ಖುಷಿಯಾಗಿ ಮತ್ತೆ ವಾಕಿಂಗ್ ಶುರು ಮಾಡ್ದ. ಸಮುದ್ರದ ಪಕ್ಕ ನಡ್ಕೊಂಡು ಹೋಗ್ತಾ ಇದ್ದಾನೆ. ಇವಾಗ ಇವನ ಹೆಜ್ಜೆ ಜೊತೆ ಪಕ್ಕದಲ್ಲಿ ಇನ್ನೆರಡು ಜೊತೆನೂ ಕಾಣಿಸ್ತಾ ಇದೆ, ಇನ್ನೆರಡು ಹೆಜ್ಜೆ. ಇವನಿಗೆ ಗೊತ್ತಾಯ್ತು ದೇವ್ರ ಪ್ರೆಸೆನ್ಸ್ ಇದೆ ಅಂತ. ಬೇಜಾರು ಮಾಡ್ಕೊಂಡು ದೇವ್ರನ್ನ ಕೇಳ್ದ, ದೇವ್ರೇ ನಾನು ಕಷ್ಟದಲ್ಲಿದ್ದಾಗ ನನ್ನ ಬಿಟ್ಟು ನೀನು ಹೊರಟೋದ್ಯಲ್ಲಪ್ಪ, ಇವಾಗ ಚೆನ್ನಾಗಾಗಿದ್ದೀನಿ ಅಂತ ಬೇರೆಯವ್ರ ಥರ ನಿನ್ನ ಹೆಜ್ಜೆ ಕಾಣಿಸ್ತಾ ಇದೆಯಲ್ಲ, ನೀನು ಇವಾಗ ಬಂದ್ಯಾ ಅಂದರೆ ನೀನು ನಾನು ಚೆನ್ನಾಗಿದ್ದಾಗ ಮಾತ್ರ ಅಷ್ಟೇ ನನ್ನ ಜೊತೆ ಇರೋದು. ಒಂದು ಶಬ್ದ ಕೇಳಿಸ್ತು, ಮಗು ತಪ್ಪು ತಿಳ್ಕೊಂಡೆಪ್ಪ, ನೀನು ಕಷ್ಟದಲ್ಲಿದ್ದಾಗ ಒಂದಿನ ನಡ್ಕೊಂಡು ಬಂದು ಹೆಜ್ಜೆ ನೋಡಿದ್ಯಲ್ಲ, ನಿನ್ಗೆ ಎರಡೇ ಹೆಜ್ಜೆ ಕಾಣಿಸ್ತಲ್ಲ, ಆ ಎರಡು ಹೆಜ್ಜೆ ನಂದಪ್ಪ, ನಿಂದಲ್ಲ. ನೀನು ಕಷ್ಟದಲ್ಲಿದ್ದೆ ಅಲ್ಲ, ಆದ್ರಿಂದ ನಾನು ನಿನ್ನನ್ನು ಎತ್ಕೊಂಡು ಆ ಕಷ್ಟದಿಂದ ಆಚೆ ತರೋದು ಹೆಂಗೆ ಅಂತ ಪ್ರಯತ್ನ ಮಾಡಿ ನಿನ್ನ ಕಷ್ಟದಿಂದ ಆಚೆ ತಂದೆ. ಆದ್ರಿಂದ ನೀನು ಅವತ್ತು ನಡೆದಾಗ ಸಮುದ್ರದಲ್ಲಿ ಕಾಣಿಸ್ತಾ ಇದ್ದಿದ್ದು ಎರಡು ಹೆಜ್ಜೆ ನಿಂದಲ್ಲ, ಅದು ನಂದು. ಅಂದರೆ ನನ್ನ ಹೆಜ್ಜೆ ಕಾಣಿಸ್ತಾ ಇತ್ತು, ನಾನು ನಿನ್ನ ಮೇಲೆ ಎತ್ಕೊಂಡಿದ್ದೆ ಅಲ್ವಾ ನನ್ನ ಕೈನಲ್ಲಿ, ನಿನ್ನ ಹೆಜ್ಜೆ ಹೆಂಗೆ ಕಾಣಕ್ಕೆ ಸಾಧ್ಯ? ಆದ್ರಿಂದ ನೀನು ಕಷ್ಟದಲ್ಲಿದ್ದಾಗ ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಿರಲಿಲ್ಲ, ನಿನ್ನನ್ನು ನಾನು ಎತ್ತಿ ಹಿಡಿದಿದ್ದೆ ಅಷ್ಟೆ. ಮತ್ತೆ ನೀನು ಕಷ್ಟದಿಂದ ಆಚೆ ಬಂದಮೇಲೆ ನಿನ್ನನ್ನು ಕೆಳಗಡೆ ಇಳಿಸಿದ್ದೀನಿ, ಮತ್ತೆ ನಿನ್ನ ಜೊತೆ ಬರ್ತಾ ಇದ್ದೀನಿ, ಆದ್ರಿಂದ ನಿನಗೆ ನಾಲ್ಕು ಹೆಜ್ಜೆ ಕಾಣಿಸ್ತಾ ಇದೆ ಅಂತ ಅಂದ.
ಸ್ನೇಹಿತರೆ, ಈ ಕತೆ ಎಷ್ಟೊಂದು ಚೆನ್ನಾಗಿದೆ ಅಲ್ಲ? ಅದರಿಂದ ನಾವು ಕಷ್ಟದಲ್ಲಿದ್ದಾಗ ಈ ಕಥೆಯನ್ನು ನಮಗೆ ನಾವು ಮನಸ್ಸಿನಲ್ಲಿ ಅಂದ್ಕೊಳ್ಳೋಣ. ನಾವು ಕಷ್ಟದಲ್ಲಿದ್ದಾಗ ದೇವರು ನಮ್ಮ ಕೈ ಬಿಟ್ಟು ಹೋಗಿಲ್ಲ, ಅದರ ಬದಲು ನಮ್ಮನ್ನು ಎತ್ತಿ ಹಿಡಿದು ಕಷ್ಟದಿಂದ ಆಚೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಂದ್ಕೊಳ್ಳೋಣ. ಈ ನಂಬಿಕೆನೇ ನಮಗೆ ಧೈರ್ಯ ಕೊಡುತ್ತೆ, ಶಕ್ತಿ ಕೊಡುತ್ತೆ, ಸಂತೋಷ ಕೊಡುತ್ತೆ, ಕಷ್ಟಗಳಿಂದ ಆಚೆ ಬರೋ ಹಾಗೆ ಮಾಡುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.